ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ 3 ಹಂತದಲ್ಲಿ ಸಂಸತ್ ಖೇಲ್ ಮಹೋತ್ಸವ 2025 ಹಮ್ಮಿಕೊಳ್ಳಲಾಗುತ್ತಿದ್ದು, ಇದರ ಪೋರ್ಟಲ್ ಅನ್ನು ನಾಳೆ ನಗರದ ನೆಹರು ಕ್ರೀಡಾಂಗಣದಲ್ಲಿ ಉದ್ಘಾಟಿಸಲಾಗುವುದು ಎಂದು ಸಂಸದ ಬಿ.ವೈ. ರಾಘವೇಂದ್ರ ತಿಳಿಸಿದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯನ್ನ ಉತ್ತೇಜಿಸಲು ಯೋಜಿಸಲಾಗಿದೆ. ಖೇಲೋ ಇಂಡಿಯಾ ಯೋಜನೆಯ ಅಡಿ ಅನೇಕ ವಿದ್ಯಾರ್ಥಿಗಳನ್ನ ಕ್ರೀಡೆಯಲ್ಲಿ ತೆಗೆದುಕೊಂಡು ಹೋಗಲಾಗುತ್ತಿದೆ. ಒಲಿಂಪಿಕ್, ಕಾಮನ್ವೆಲ್ತ್, ಏಷ್ಯನ್ ಗೇಮ್ಗಳಲ್ಲಿ ದೇಶ ಭಾಗಿಯಾಗಿ ಪದಕ ಗೆಲ್ಲುವಂತೆ ಮಾಡಿದೆ. ಸಂಸದ ಖೇಲ್ ಮಹೋತ್ಸವ್ 2025 ಹೊಸ ಯೋಜನೆ ತರಲಾಗುತ್ತಿದೆ. ಸಾಂಸ್ಕೃತಿಕ ಮತ್ತು ನಾಯಕತ್ವ ಉತ್ತೇಜಿಸುವುದು, ಫಿಟ್ನೆಸ್ ಮುಖಾಂತರ ಕ್ರೀಡೆಯನ್ನ ಉತ್ತೇಜಿಸಲು ಮನೆ ಮನೆಗೂ ಹರಡಲು ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಮಹೋತ್ಸವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನಿಮಗೆಲ್ಲರೂ ಕೂಡ ಗೊತ್ತಿದೆ, ನಾಳೆ 2030ಕ್ಕೆ ಕಾಮನ್ವೆಲ್ತ್ ಸ್ಪೋರ್ಟ್ಸ್ ಗುಜರಾತಲ್ಲಿ ಈಗ ಆಲ್ರೆಡಿ ಸುಮಾರು 78 ರಾಷ್ಟ್ರಗಳ ಮಧ್ಯೆ ನಡೆಯುವಂಥ ಒಂದು ಕ್ರೀಡಾ ಸ್ಪರ್ಧೆ ಅದು. ಅದೇ ರೀತಿ 2036ಕ್ಕೆ ಒಲಿಂಪಿಕ್ಸು ಕೂಡ ಈಗಾಗಲೇ ಭಾರತ ರಿಕ್ವೆಸ್ಟನ್ನು ಇಟ್ಟಿದೆ. ಹಾಗಾಗಿ ಈ ಪೂರಕವಾಗಿ ಇದಕ್ಕೆ ಬೇಕಾದಂಥ ಒಂದು ಯುವಶಕ್ತಿ ಕ್ರೀಡಾಪಟುಗಳನ್ನು ಹುಡುಕುವಂಥ ಒಂದು ಪ್ರಯತ್ನ. ಆ ಪ್ರತಿಭೆ ಯಾವ ಹಳ್ಳಿಲಿರುತ್ತೋ ಎಲ್ಲಿರುತ್ತೋ ಯಾರಿಗೂ ಗೊತ್ತಾಗಲ್ಲ. ಮತ್ತು ಆ ಸಾಧಕರನ್ನು ಸದಾ ಗೌರವಿಸಲಿಕ್ಕೆ ಅಂಥವ್ರನ್ನ ಗುರುತಿಸಿ ಕ್ರೀಡಾ ವಿದ್ಯಾರ್ಥಿ ವೇತನವನ್ನು ನೀಡಬಹುದಾ, ಹಣಕಾಸು ಪ್ರಶಸ್ತಿಗಳಿರ್ಬೋದು. ಅದೇ ರೀತಿ ಸಾಧಕರನ್ನು ಇನ್ನು ಹೆಚ್ಚು ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟರೆ, ತರಬೇತಿಯನ್ನು ಕೊಟ್ಟರೆ ದೇಶಕ್ಕೆ ಆಸ್ತಿವಂತ ಯುವಕರನ್ನು, ಕ್ರೀಡಾಪಟುಗಳನ್ನು ಮಾಡಲಿಕ್ಕೋಸ್ಕರ ಅವರನ್ನು ಅಡಾಪ್ಟನ್ನು ಮಾಡಿಕೊಂಡು ತರಬೇತಿಯನ್ನು ಕೊಡಲಿಕ್ಕೋಸ್ಕರ ಸಮುದಾಯ ಅಭಿವೃದ್ಧಿ ಮತ್ತು ಕ್ರೀಡಾ ನಾಯಕತ್ವ ವಿಜೇತರನ್ನು ನಮೋ ಫಿಟ್ ಇಂಡಿಯಾ ನಾಯಕರನ್ನಾಗಿ ಮಾಡುವಂಥ ಕೆಲಸ ಇರ್ಬೋದು. ಸೊ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಆಗಸ್ಟ್ 29 ಅಂದರೆ ನಾಳೆ ಸಂಸತ್ ಖೇಲ್ ಮಹೋತ್ಸವ್ 2025 ಪೋರ್ಟಲನ್ನು ಅಧಿಕೃತವಾಗಿ ನಾಳೆ ಲಾಂಚನ್ನು ಮಾಡುವಂಥ ಕೆಲಸ ಆಗುತ್ತೆ. ಸಂಸತ್ ಖೇಲ್ ಮಹೋತ್ಸವ್ 2025 ನೆಹರು ಸ್ಟೇಡಿಯಮಲ್ಲಿ ಅದನ್ನು ನಾಳೆ ಲಾಂಛನ ಮಾಡುವಂಥ ಕೆಲಸ ಆಗುತ್ತೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ರಾಷ್ಟ್ರೀಯ ಕ್ರೀಡಾ ದಿನ ನಾಳೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಆಗಸ್ಟ್ 29, 2019 ಫಿಟ್ ಇಂಡಿಯಾ ಅಧಿಕೃತವಾಗಿ ಚಾಲನೆ ಕೊಟ್ಟಂಥ ಒಂದು ದಿನ. ಆ ದಿನವನ್ನು ಕ್ರೀಡೆಯಲ್ಲಿ ಸಾಧನೆ ಮಾಡಿದಂಥ ಶ್ರೀ ಧ್ಯಾನ್ ಚಂದ್ ಅವರ ಒಂದು ಜನ್ಮದಿನವೂ ಕೂಡ ಅವತ್ತಾಗಿತ್ತು. ಪ್ರತಿಯೊಬ್ಬ ನಾಗರಿಕರನ್ನು ಕೂಡ ತನ್ನ ದಿನಚರಿಯಲ್ಲಿ ಆರೋಗ್ಯವನ್ನು, ದೈನಂದಿನ ಒಂದು ಚಟುವಟಿಕೆಗಳಲ್ಲಿ ಆರೋಗ್ಯಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೂಡ ಕೊಡಬೇಕು ಅಂಥೇಳಿ ಆಗಸ್ಟ್ 29 ಫಿಟ್ ಇಂಡಿಯಾ ದಿನವಾಗಿ ಘೋಷಣೆಯನ್ನು ಮಾಡಿದ್ದು ನಿಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಹಾಗಾಗಿ ನಾಳೆಯಿಂದ 3 ದಿನ ಬೇರೆ ಬೇರೆ ಈವೆಂಟ್ಸು ಕೂಡ ನಾಳೆಯಿಂದ 3 ದಿನ ಶುರುವಾಗ್ತಾ ಇದೆ. ಅದೇ ನಾನು ಹೇಳಿದಂಥ ಸಂಸತ್ ಖೇಲ್ ಮಹೋತ್ಸವ್ ಪೋರ್ಟಲ್ ನಾಳೆ ಬೆಳಗ್ಗೆ ಅಧಿಕೃತವಾಗಿ ಲಾಂಚ್ ಆಗುತ್ತೆ. ಇದನ್ನು ಆನ್ಲೈನಲ್ಲೂ ಕೂಡ.